CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಗುರುವಾರ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ಸಂತ ಸ್ನಾನಿಕ ಯೋಹಾನರ ಶಿರಚ್ಛೇದನ ಸ್ಮರಣೆ. ಸಂತ ಮಾರ್ಕನು ಬರೆದ ಶುಭ ಸಂದೇಶದಿಂದ ವಾಚನ. ಹೆರೋದನು ತಾನು ಇಟ್ಟುಕೊಂಡಿದ್ದ ಹೆರೋದಿಯಳ ನಿಮಿತ್ತ ಯೋಹಾನನನ್ನು ಸೆರೆಯಲ್ಲಿ ಇಡಿಸಿ ಬಂಧಿಸಿದ್ದನು. ಹೆರೋದಿಯಳು ಹೆರೋದನ ಸಹೋದರ ಫಿಲಿಪ್ಪನ ಧರ್ಮಪತ್ನಿ. ಆದರೂ ಹೆರೋದನು ಆಕೆಯನ್ನು ಹೆಂಡತಿಯಾಗಿ ಇಟ್ಟುಕೊಂಡಿದ್ದನು. ಈ ಕಾರಣ ಯೋಹಾನನು, ನಿನ್ನ ಸಹೋದರನ ಪತ್ನಿಯನ್ನು ನೀನು ಇಟ್ಟುಕೊಂಡಿರುವುದು ನ್ಯಾಯವಲ್ಲ ಎಂದು ಪದೇ ಪದೇ ಆತನನ್ನು ಎಚ್ಚರಿಸಿದ್ದನು. ಇದರ ನಿಮಿತ್ತ ಹೆರೋದಿಯಳು ಯೋಹಾನನ ಮೇಲೆ ಹಗೆಯನ್ನಿಟ್ಟುಕೊಂಡು ಆತನನ್ನು ಕೊಲ್ಲಿಸಬೇಕು ಎಂದಿದ್ದಳು. ಆದರೆ ತನ್ನ ಸೇಡನ್ನು ಅರಿ ತೀರಿಸಿಕೊಳ್ಳಲು ಅವಳಿಂದಾಗಿರಲಿಲ್ಲ. ಏಕೆಂದರೆ ಯೋಹಾನನು ಸಂತನೂ ಹಾಗೂ ಸತ್ಪುರುಷನು ಎಂದು ಹೆರೋದನು ಅರಿತು ಆತನಿಗೆ ಭಯಪಟ್ಟು ಯಾವ ಅಪಾಯವೂ ಆತನಿಗೆ ಬರದಂತೆ ನೋಡಿಕೊಳ್ಳುತ್ತಿದ್ದನು. ಯೋಹಾನನು ಹೇಳುತ್ತಿದ್ದ ಮಾತುಗಳು ಕೇಳಿದಾಗೆಲ್ಲ ಹೆರೋದನ ಮನಸ್ಸು ಅಲ್ಲೋಲ ಕಲ್ಲೋಲವಾಗುತ್ತಿತ್ತು. ಆದರೂ ಆತನ ಮಾತುಗಳನ್ನು ಕಿವಿಯಲ್ಲಿಟ್ಟುಕೊಂಡು ಕೇಳುತ್ತಿದ್ದನು. ಕಟ್ಟಕಡೆಗೊಮ್ಮೆ ಹೆರೋದಿಯಳಿಗೆ ಅನುಕೂಲವಾದ ಸಂದರ್ಭ ಒದಗಿತು. ಹೆರೋದನು ತನ್ನ ಹುಟ್ಟುಹಬ್ಬದ ದಿನಾಚರಣೆಯಿಂದ ಆಸ್ಥಾನಿಕ ಸೇನಾಧಿಪತಿಗಳಿಗೆ, ಗಲೀಲೆಯ ಪ್ರಾಂತ್ಯದ ಪ್ರಮುಖರಿಗೆ ಔತಣಕೂಟವನ್ನು ಏರ್ಪಡಿಸಿದ್ದನು. ಆ ಸಮಾರಂಭದಲ್ಲಿ ಹೆರೋದಿಯಳ ಮಗಳನ್ನು ಔತಣ ಶಾಲೆಗೆ ಬಂದು ನರ್ತನ ಮಾಡಿದಳು. ಹೆರೋದನು ಅವರ ಜೊತೆಯಲ್ಲಿ ಭೋಜನ ಕುಳಿತಿದ್ದ ಅತಿಥಿಗಳಿಗೂ ಅದನ್ನು ಬಹಳವಾಗಿ ಮೆಚ್ಚಿಕೊಂಡು, ಆಗ ಅರಸ ಹೆರೋದನು ಅವಳಿಗೆ, ನೀನು ಏನು ಬೇಕಾದರೂ ಕೇಳು, ಕೊಡುತ್ತೇನೆ ಎಂದನು. ನೀನು ಏನು ಕೇಳಿದರೂ ಸರಿ, ನನ್ನ ರಾಜ್ಯದ ಅರ್ಧ ಪಾಲನ್ನು ಕೇಳಿಕೊಂಡರೂ ಅದನ್ನು ನಿನಗೆ ಕೊಡುತ್ತೇನೆ ಎಂದು ಪ್ರಮಾಣ ಮಾಡಿದನು. ಅವಳು ತನ್ನ ತಾಯಿಯ ಬಳಿಗೆ ಹೋಗಿ, ಅಮ್ಮ, ನಾನು ಏನನ್ನು ಕೇಳಿಕೊಳ್ಳಲಿ ಎಂದು ವಿಚಾರಿಸಿದಳು. ಸ್ನಾನಿಕ ಯೋಹಾನನ ತಲೆಯನ್ನು ಕೇಳು ಎಂದು ಆಕೆಯ ಮಗಳನ್ನು ಪ್ರೇರೇಪಿಸಿದಳು. ಕೂಡಲೇ ಅವಳು ಅರಸನ ಬಳಿಗೆ ಧಾವಿಸಿ, ಸ್ನಾನಿಕ ಯೋಹಾನನ ತಲೆಯನ್ನು ಇದೀಗಲೇ ಒಂದು ತಟ್ಟೆಯಲ್ಲಿ ತರಿಸಿಕೊಡಿ, ಇದೇ ನನ್ನ ಬೇಡಿಕೆ ಎಂದು ಕೇಳಿಕೊಂಡಳು. ಅರಸನಿಗೆ ಅತೀವ ದುಃಖವಾಯಿತು. ಆದರೂ ಅತಿಥಿಗಳೆಲ್ಲರ ಮುಂದೆ ಮಾಡಿದ ಪ್ರಮಾಣ ನಿಮಿತ್ತ ಅವಳ ಕೋರಿಕೆಯನ್ನು ನಿರಾಕರಿಸಲಾಗಲಿಲ್ಲ. ಆದ್ದರಿಂದ ಅವನು ಒಬ್ಬ ಪಹರೆಯನ್ನು ಕರೆದು ಕೂಡಲೇ ಯೋಹಾನನ ತಲೆಯನ್ನು ತರಿಸಬೇಕೆಂದು ಅವನಿಗೆ ಆಜ್ಞೆ ಮಾಡಿ ಕಳುಹಿಸಿದನು.
ಪಹರೆಯವನು ಸೆರೆಮನೆಗೆ ಹೋಗಿ ಯೋಹಾನನ ತಲೆಯನ್ನು ಕತ್ತರಿಸಿ ಅದನ್ನು ತಟ್ಟೆಯಲ್ಲಿ ಇಟ್ಟುಕೊಂಡು ಹುಡುಗಿಗೆ ತಂದುಕೊಟ್ಟನು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಒಬ್ಬ ಪ್ರವಾದಿ ಎಂದಿಗೂ ಸಾಯುವುದಿಲ್ಲ, ಆದರೆ ಪ್ರವಾದಿಯು ಕೊಲ್ಲಲ್ಪಡುತ್ತಾನೆ. ಪ್ರವಾದಿ ಸಾಯುವುದಿಲ್ಲ, ಏಕೆಂದರೆ ಪ್ರವಾದಿ ಜೀವಿಸುವ ಜೀವನ ಮಾತ ಮತ್ತು ಆತ ನುಡಿಯುವ ನಡೆ ಮತ್ತು ನುಡಿ ಸತ್ಯವಾಗಿರುತ್ತದೆ. ಸತ್ಯಕ್ಕೆ ಸಾವಿಲ್ಲ. ಸತ್ಯ ತುಳಿಯಲ್ಪಟ್ಟರೂ ಒಂದು ದಿವಸ ಅದು ಜೀವಂತವಾಗಿ ಇರುತ್ತದೆ ಮತ್ತು ಸಾಕ್ಷಿ ನೀಡುತ್ತದೆ. ಹಾಗೆಯೇ ಸ್ನಾನಿಕ ಯೋಹಾನನು ತನ್ನ ಜೀ ಇಡೀ ಜೀವನ ಸತ್ಯಕ್ಕಾಗಿ ಮುಡಿಪಾಗಿಟ್ಟಿದ್ದ. ಈ ಭೂಲೋಕಕ್ಕೆ ಯೇಸುವನ್ನು ಪರಿಚಯಿಸಲು ಆತನ ನಿಯೋಗವಾಗಿತ್ತು. ಅಂದರೆ ಸತ್ಯವನ್ನು ಹುಡುಕುವವರಿಗೆ ಸತ್ಯವನ್ನು ತೋರಿಸುವುದು ಆತನ ಕಾರ್ಯವಾಗಿತ್ತು. ಅದಕ್ಕಾಗಿ ಆತ ಇಗೋ ನೋಡಿ ದೇವರ ಕುರಿಮರಿ ಎಂದು ಯೇಸುವನ್ನು ತೋರಿಸಿದ, ಈ ಭೂಲೋಕಕ್ಕೆ ಪರಿಚಯಿಸಿದ. ಅನೇಕರು ಆತನನ್ನು ಹಿಂಬಾಲಿಸಿದರು. ಇವತ್ತಿನ ಶುಭ ಸಂದೇಶದಲ್ಲಿ ಒಬ್ಬ ರಾಜ ಹೆರೋದನು ತಪ್ಪು ಮಾಡಿದಾಗ ಅದನ್ನು ಎತ್ತಿ ತೋರಿಸಲು ಆತ ಹಿಂದ ಹಿಂಜರಿಯಲಿಲ್ಲ. ಆತನಲ್ಲಿದ್ದ ಆ ಕ್ರಾಂತಿಕಾರಿ ನಿಲುವುಗಳು ಸಾಯಲಿಲ್ಲ. ಬದಲಾಗಿ ಸತ್ಯವನ್ನು ಎತ್ತಿಡಿಯುವಲ್ಲಿ ಆತ ಒಬ್ಬ ಮುತ್ಸದ್ದಿಯಾಗಿದ್ದ. ಅದಕ್ಕಾಗಿ ಹೆರೋದಿಯ ಹೆರೋದಿಯಳನ್ನು ಹೆರೋದನು ಮದುವೆಯಾದಾಗ ಆತಳು ಆತನ ಪತ್ನಿಯಾಗಿರಲಿಲ್ಲ, ಬದಲಾಗಿ ಆತನ ಸಹೋದರನ ಪತ್ನಿಯಾಗಿದ್ದಳು. ಇದು ನೀನು ಮಾಡುವುದು ಸರಿಯಲ್ಲ ಎಂದು ರಾಜನಿಗೆ ಆತ ಪ್ರಶ್ನೆ ಹಾಕಿದ್ದ. ಆದರೆ ಆ ಪ್ರಶ್ನೆಗಳಿಗೆ ಒಂದು ದೊಡ್ಡ ಉತ್ತರವನ್ನೇ ಸ್ನಾನಿಕ ಯೆಹೋನ ತೆರೆಯ ಬ ಕೊಡಬೇಕಾಯಿತು. ಯಾವಾಗಲೂ ಸತ್ಯ ಸತ್ಯವೇ, ಸರಿ ಸರಿಯೇ, ತಪ್ಪು ತಪ್ಪೇ. ಅದನ್ನು ಯಾರು ಮಾಡಿದರು ಯಾರು ಬಿಟ್ಟರು. ಸ್ನಾನಿಕ ಯೋಹಾನಿಗೆ ಇದು ಮನದಟ್ಟಾಗಿತ್ತು. ಅದಕ್ಕಾಗಿ ಸತ್ಯವನ್ನು ಹೇಳಲು ಆತ ಹಿಂಜರಿಯಲಿಲ್ಲ. ಆತ ಸತ್ಯವನ್ನು ಎಲ್ಲರ ಮುಂದೆ ತೋರಿಸಿದ, ಹೆರೋದನಿಗೂ ತೋರಿಸಿದ. ಆದರೆ ಹೆರೋದನು ಸತ್ಯವನ್ನು ಅಂಗೀಕರಿಸಿ ಸತ್ಯದ ಪಥದಲ್ಲಿ ನಡೆಯುವ ಬದಲು ಸತ್ಯವನ್ನೇ ತುಳಿಯಲು ಹೋದ.
ನೀನು ಮಾಡುವುದು ಸರಿಯಲ್ಲ ಎಂಬ ಪ್ರಶ್ನೆಗೆ ಆತ ನೀಡಿದ ಉತ್ತರ ಈ ಸ್ನಾನಿಕ ಯೋಹಾನನ ಶಿರಚ್ಛೇದನ. ಸ್ನಾನಿಕ ಯೋಹಾನ ತಾನು ಎತ್ತಿಡಿದ ಸತ್ಯಕ್ಕಾಗಿ ತನ್ನ ಪ್ರಾಣವನ್ನೇ ನೀಡುವ ಸಂದರ್ಭ ಬಂತು. ಆದರೂ ಆತ ಸತ್ಯಕ್ಕಾಗಿ ತನ್ನ ಜೀವವನ್ನೇ ಪ್ರಾಣವನ್ನೇ ನೀಡಿದ. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಸತ್ಯಕ್ಕಾಗಿ ತನ್ನ ಪ್ರಾಣವನ್ನೇ ನೀಡುವುದು ಸುಲಭದ ಕೆಲಸವಲ್ಲ. ಅದು ಒಬ್ಬ ನಿಷ್ಠಾವಂತ ಸತ್ಯವಂತ ವ್ಯಕ್ತಿಗೆ ಮಾತ್ರ ಸಾಧ್ಯ. ಅನೇಕ ಬಾರಿ ಕಷ್ಟ ಸಂಕಷ್ಟಗಳು ಬಂದಾಗ ನಮ್ಮ ವಿಶ್ವಾಸ, ನಮ್ಮ ಪ್ರಾಮಾಣಿಕತೆ, ನಮ್ಮ ಅಚಲತೆ ವಿಚಲಿತಗೊಳ್ಳುತ್ತದೆ. ಆದರೆ ಸ್ನಾನಿಕ ಯೋಹಾನ ಎದೆಯೊಡ್ಡಿ ನಿಂತ ಸತ್ಯಕ್ಕಾಗಿ ಸತ್ತ. ಈ ಕೆಚ್ಚದೆ, ಈ ಶಕ್ತಿ, ಈ ಯುಕ್ತಿ, ಈ ಧೈರ್ಯ ನಮ್ಮ ಕ್ರೈಸ್ತ ವಿಶ್ವಾಸದಲ್ಲಿ ಬೆಳಗಲಿ, ಮೊಳಗಲಿ. ಆ ಸ್ನಾನಿಕ ಯೋಹಾನರ ಧೈರ್ಯ ನಮ್ಮ ವಿಶ್ವಾಸದಲ್ಲಿ ಬೆಳಕಾಗಿ ಇತರರಿಗೂ ಪ್ರೇರಣೆಯಾಗಲಿ. ಆಮೇನ್. ಪ್ರಿಯರೇ, CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕೋಸ್ಟ. ವಂದನೆಗಳು. ಆಮೇನ್.
ಪವಿತ್ರ ಬಾಲಯೇಸುವಿಗೆ ನವೇನ ಪ್ರಾರ್ಥನಾ ವಿಧಿ. ಮಕ್ಕಳೊಂದಿಗೆ ಸದಾ ಜೀವಿಸುವುದೇ ನನ್ನ ಸಂತೋಷ ಎನ್ನುತ್ತಾರೆ ಏಸು. ಮಕ್ಕಳನ್ನು ತಡೆಯದಿರಿ, ಅವು ನನ್ನೆಡೆಗೆ ಬರಲಿ, ಅವರು ಸ್ವರ್ಗದ ಹಕ್ಕುದಾರರಾಗಿದ್ದಾರೆ. ಯಾವ ಮಾನವನು ಈ ಚಿಕ್ಕ ಮಕ್ಕಳಂತೆ ಜೀವಿಸನೋ ಅವನು ನನ್ನ ರಾಜ್ಯವನ್ನು ಪ್ರವೇಶಿಸಲಾರ. ಪವಿತ್ರ ಬೈಬಲ್ನಲ್ಲಿನ ಏಸು ಪ್ರಭುವಿನ ವಾಕ್ಯಗಳು ಇವು. ಬಾಲಯೇಸುವು ಮಕ್ಕಳಿಂದಿಡಿದು ಸರ್ವರಲ್ಲಿಯೂ ಒಗ್ಗೂಡಿ ಪ್ರತಿಯೊಬ್ಬನ ಆಗುಹೋಗು ಅಪೇಕ್ಷೆಗಳಲ್ಲಿ, ಕಷ್ಟ ಸಂಕಷ್ಟ ರೋಗರುಜಿನಗಳಲ್ಲಿ ತನ್ನ ಕೃಪಾಳು ಕೊಡುಗೆಗಳನ್ನು ನೀಡಿರುವರು. ಪರಿಶುದ್ಧ ಸೃಷ್ಟಿಯಾದ ಮುಗ್ಧ ಬಾಲಕನ ರೂಪದಲ್ಲಿ ಜನಿಸಿ ಜಗತ್ತಿಗೆ ಬಂದ ಏಸು ಮಾನವನಿಗೆ ಹೇಳುತ್ತಾರೆ, ನನ್ನನ್ನು ಎಷ್ಟು ನೀನು ಗೌರವಿಸುತ್ತೀಯೋ ಅದಕ್ಕೂ ಮಿಗಿಲಾಗಿ ನಾನು ನಿನ್ನನ್ನು ಆಶೀರ್ವದಿಸುವೆನು. ಸ್ವ ಅರ್ಪಣೆ. ಪ್ರಿಯ ಬಾಲಯೇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ. ನನ್ನ ಮೇಲಿನ ಪ್ರೀತಿಯ ಸಲುವಾಗಿ ಒಂದು ಮಗುವಾಗಿ ಜನಿಸಿದಿರಿ. ನಿಮ್ಮನ್ನು ಸ್ತುತಿಸುತ್ತೇನೆ, ನಿಮ್ಮ ಪವಿತ್ರ ರಹಸ್ಯಗಳನ್ನು ಸನ್ಮಾನಿಸುತ್ತೇನೆ. ನಿಮ್ಮ ಪ್ರೀತಿಗೆ ಬದಲಾಗಿ ನಾನು ನನ್ನನ್ನೇ ಸಂಪೂರ್ಣವಾಗಿ ನಿಮಗೆ ಅರ್ಪಿಸುತ್ತೇನೆ.
ನಿಮ್ಮ ಪವಿತ್ರ ಬಾಲ್ಯದ ಸದ್ಗುಣಗಳನ್ನು ನನಗೂ ದಯಪಾಲಿಸಬೇಕೆಂದು ವಿನಂತಿಸುತ್ತೇನೆ. ಪ್ರಿಯ ಯೇಸುವೆ, ದೀನತೆಯೆಂಬ ನಿಮ್ಮ ದ್ರವ್ಯವನ್ನು, ಪ್ರೀತಿಯೆಂಬ ಮಾಧುರ್ಯವನ್ನು ನನಗೆ ದಯಪಾಲಿಸಿರಿ. ನಿಮ್ಮ ವಿನಯ ಹಾಗೂ ಸರಳ ಸ್ವಭಾವವನ್ನು ನಾನು ಅನುಕರಿಸುವಂತೆ ಮಾಡಿರಿ. ನಿಮ್ಮನ್ನು ಪ್ರೀತಿಯಿಂದ ಅನುಕರಿಸಿ ನಿಮ್ಮ ಮಹೋನ್ನತ ಸನ್ನಿಧಿಯನ್ನು ಸೇರುವಂತೆ ಮಾಡಿರಿ. ಆಮೇನ್. ಪ್ರಾರಂಭದ ಪ್ರಾರ್ಥನೆ. ಏಸುವೆ, ಕೇಳಿರಿ ಕೊಡಲಾಗುವುದು, ಹುಡುಕಿರಿ ಸಿಕ್ಕುವುದು, ತಟ್ಟಿರಿ ತೆರೆಯಲಾಗುವುದು ಎಂದು ಹೇಳಿದ್ದೀರಿ. ನಿಮ್ಮ ಮಾತೆ ಪರಿಶುದ್ಧ ಮರಿಯಮ್ಮನವರ ಮುಖಾಂತರ ನನಗೆ ಈ ವರವನ್ನು ದಯಪಾಲಿಸಬೇಕೆಂದು ವಿನಯದಿಂದ ಕೇಳುತ್ತಾ, ಹುಡುಕುತ್ತಾ, ತಟ್ಟುತ್ತಾ ತಮ್ಮಲ್ಲಿಗೆ ಬಂದಿರುತ್ತೇನೆ. ಏಸುವೆ, ನನ್ನ ಹೆಸರಿನಲ್ಲಿ ನೀವು ಏನನ್ನೂ ಕೇಳಿದರೂ ನನ್ನ ತಂದೆಯು ಅದನ್ನು ದಯಪಾಲಿಸುವರು ಎಂದು ಹೇಳಿದ ಕರ್ತರು ನೀವೇ. ನಮ್ಮ ಮಾತೆ ಪರಿಶುದ್ಧ ಮರಿಯಮ್ಮನವರ ಮುಖಾಂತರ ನನ್ನ ಕೋರಿಕೆಯನ್ನು ನಿಮ್ಮ ತಂದೆಯಾದ ದೇವರಿಗೆ ಒಪ್ಪಿಸುವಂತೆ ವಿನಯದಿಂದ ಬೇಡಿಕೊಳ್ಳುತ್ತೇನೆ. ಏಸುವೆ, ಭೂಮಿ ಆಕಾಶವು ಅಳಿದು ಹೋಗುವುದು, ಆದರೆ ನನ್ನ ವಾಕ್ಯವು ಅಳಿಯಲಾರದು ಎಂದು ನುಡಿದ ಪ್ರಭುವೇ, ನಿಮ್ಮ ಮಾತೆ ಮರಿಯಮ್ಮನವರ ಬಿನ್ನಹಗಳಿಂದ ನನ್ನ ಪ್ರಾರ್ಥನೆ ಈಡೇರುವುದೆಂದು ದೃಢವಾಗಿ ನಂಬುತ್ತೇನೆ. ಪ್ರಾರ್ಥಿಸೋಣ. ಓ ಪವಿತ್ರ ಬಾಲಯೇಸುವೆ, ತಾವು ತಮ್ಮ ಕೈಯನ್ನು ಆಶೀರ್ವದಿಸಲು ಎತ್ತಿರುವಲ್ಲಿ ತಮ್ಮ ಆಶೀರ್ವಾದದ ಬಲವು ನಮ್ಮ ಶರೀರವನ್ನು ಆತ್ಮೀಯ ಶಕ್ತಿಯಿಂದ ಪುಷ್ಟೀಕರಿಸಲಿ. ಅಪಾರ ವಿಶ್ವಾಸವಿಟ್ಟು ತಮ್ಮಲ್ಲಿ ಬಂದಿರುವ ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮಲ್ಲಿ ತಮ್ಮ ಕರುಣಾಮಯ ಕೃಪಾವರಗಳನ್ನು ದಯಪಾಲಿಸಿರಿ. ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ದೇವಪುತ್ರರು ಮನುಷ್ಯರಾದರು, ಅವರು ನಮ್ಮೊಡನೆ ಜೀವಿಸಿದರು. ನಮೋ ಮರಿಯ, ಕೃಪಾಪೂರ್ಣೆಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸುವೂ ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್. ದೇವಪುತ್ರರು ಮನುಷ್ಯರಾದರು, ಅವರು ನಮ್ಮೊಡನೆ ಜೀವಿಸಿದರು. ಪಿತನಿಗೂ ಸುತನಿಗೂ ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆಯೇ ಈಗಲೂ ಯಾವಾಗಲೂ ಯುಗಯುಗಾಂತರಕ್ಕೂ. ಆಮೇನ್.
ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ. ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ. ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ. ಬಾಲಯೇಸುವಿನಲ್ಲಿ ಪ್ರಾರ್ಥಿಸೋಣ. ಓ ಅದ್ಭುತಶಾಲಿಯಾದ ಬಾಲಯೇಸುವೆ, ನಾವು ನಿಮ್ಮ ಮುಂದೆ ಸಾಷ್ಟಾಂಗವಾಗಿ ಅಡ್ಡಬಿದ್ದು ನಿಮ್ಮ ಸಹಾಯವನ್ನು ಯಾಚಿಸುತ್ತೇವೆ. ನೊಂದಿರುವ ನಮ್ಮ ಹೃನ್ಮನಗಳ ಮೇಲೆ ನಿಮ್ಮ ಕೃಪಾ ಕಟಾಕ್ಷವನ್ನು ಇರಿಸಿರಿ. ಪ್ರೀತಿಮಯ ಹಾಗೂ ಕರುಣಾಭರಿತ ಹೃದಯವುಳ್ಳ ನೀವು ನಮ್ಮ ದೀನ ಪ್ರಾರ್ಥನೆಗಳಿಂದ ಮನಕರಗಿ ನಾವು ಭಕ್ತಿಯಿಂದ ಕೋರುವ ವರಗಳನ್ನು ದಯಪಾಲಿಸಿರಿ. ನಮಗೆ ಉಂಟಾಗಿರುವ ಅಧೈರ್ಯವನ್ನು ತೊಲಗಿಸಿರಿ. ನಮಗೆ ಬಂದೊದಗಿರುವ ಕಷ್ಟಕಾರ್ಪಣ್ಯಗಳನ್ನು ಆಲಿಸಿ ಉಪಕಾರವನ್ನು ಉಪಶಮನವನ್ನು ನೀಡಿರಿ. ನಿಮ್ಮ ಸಹಾಯವನ್ನು ಪಡೆದು ಧನ್ಯರಾದ ನಾವು ಪಿತನೊಂದಿಗೂ ಪವಿತ್ರಾತ್ಮರೊಂದಿಗೂ ಸದಾಕಾಲಕ್ಕೂ ನಿಮ್ಮನ್ನು ಸ್ತುತಿಸುವೆವು. ಆಮೇನ್. ಕೃತಜ್ಞತಾ ಪ್ರಾರ್ಥನೆ. ದಯಾಭರಿತ ಬಾಲಯೇಸುವೆ, ನಿಮ್ಮ ಮುಂದೆ ಮೊಣಕಾಲೂರಿ ನನ್ನ ಮೇಲೆ ನೀವು ಸುರಿಸಿದ ಕೃಪಾವರಗಳಿಗಾಗಿ ಮನಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಿಮ್ಮ ಕರುಣೆಯನ್ನು ಯಾವಾಗಲೂ ಸ್ಮರಿಸಿಕೊಂಡು ನೀವೇ ನನ್ನ ದೇವರು, ನೀವೇ ನನ್ನ ಸಹಾಯಕರು, ನೀವೇ ನನ್ನ ಆಶ್ರಯದಾತರು ಎಂದು ನಿವೇದಿಸುತ್ತೇನೆ. ನಿಮ್ಮ ದಯೆ ಧಾರಾಳತ್ವವನ್ನು ಎಲ್ಲೆಲ್ಲೂ ಸಾರುತ್ತೇನೆ. ನಿಮ್ಮ ಅಪಾರ ಪ್ರೀತಿ ಪರಾಮರಿಕೆ ಸರ್ವರಿಗೂ ಲಭಿಸಲಿ. ನಿಮ್ಮ ಬಾಲ್ಯದ ಭಕ್ತಿ ಮಾನವ ಕೋಟಿಯ ಹೃನ್ಮನಗಳಲ್ಲಿ, ಸರ್ವಧರ್ಮೀಯರಲ್ಲಿ, ಪ್ರತಿ ಮಾನವನ ಹೃದಯದಲ್ಲಿ ಆಳವಾಗಿ ಬೇರೂರಲಿ. ನಿಮ್ಮ ಸಹಾಯವನ್ನು ಪಡೆದವರೆಲ್ಲರೂ ನಿಮ್ಮ ಪವಿತ್ರ ಬಾಲ್ಯಕ್ಕೆ ಪ್ರಣಾಮಗಳನ್ನು ಸಲ್ಲಿಸಿ ನಿಮ್ಮನ್ನು ಸದಾಕಾಲಕ್ಕೂ ಸ್ತುತಿಸಿ ಮಹಿಮೆಪಡಿಸಲಿ. ಆಮೇನ್.
ಪ್ರಿಯರೇ, ನಿಮಗೆಲ್ಲರಿಗೂ ಕಾರ್ಮೆಲ್ ಸಭೆಯ ಗುರುಗಳು ಮಾಡುವಂಥ ನಮನಗಳು. ನಾವು ಪ್ರತಿ ವರ್ಷ CARMEL DHYAANA ಎನ್ನುವಂತಹ ಬೈಬಲ್ ದಿನಚರಿಯನ್ನು ಪ್ರಕಟಪಡಿಸುತ್ತೇವೆ. ಈ CARMEL DHYAANA ಬೈಬಲ್ ದಿನಚರಿಯಲ್ಲಿ ಏನಿದೆ? ಪ್ರತಿದಿನದ ವಾಚನಗಳಿವೆ, ಆ ವಾಚನಗಳ ಮೇಲೆ ಧ್ಯಾನ ಇದೆ. ಮಾತ್ರವಲ್ಲ, ಪ್ರತಿದಿನದ ಸಂತರ ಜೀವನ ಚರಿತ್ರೆ ಇದೆ.
ಆ ದಿನದ ವಿಶೇಷತೆ ಏನು ಎನ್ನುವುದನ್ನು ಕೂಡ ಬೈಬಲ್ ದಿನಚರಿಯಲ್ಲಿ ಮುದ್ರಿಸಲಾಗಿದೆ. ಇದರ ಜೊತೆಗೆ ಪ್ರತಿದಿನ ನಾವು ಮಾಡುವಂಥ ಪ್ರಾರ್ಥನೆಗಳು, ಜಪಸರ, ನೊವೇನ ಪ್ರಾರ್ಥನೆಗಳು ಕೂಡ ಇವೆ. ಈ ಬೈಬಲ್ ದಿನಚರಿಯನ್ನು ಪ್ರತಿದಿನ ವೈಯಕ್ತಿಕವಾಗಿ ಓದಬಹುದು, ದೇವರ ವಾಕ್ಯ ಏನೆಂದು ತಿಳಿದುಕೊಳ್ಳಬಹುದು, ಆ ದೇವರ ವಾಕ್ಯದ ಅರ್ಥವನ್ನು ಅರ್ಥೈಸಿಕೊಳ್ಳಬಹುದು. ಹೀಗೆ ವೈಯಕ್ತಿಕವಾಗಿ ಉಪಯೋಗಕ್ಕೆ ಜೊತೆಗೆ ಕೌಟುಂಬಿಕ ಉಪಯೋಗಕ್ಕೆ ಬರುವಂಥ ಈ ಬೈಬಲ್ ದಿನಚರಿ ನಾವು ಸಿದ್ಧಪಡಿಸ್ತಾ ಇದ್ದೇವೆ. ಈ ಬೈಬಲ್ ದಿನಚರಿಯಲ್ಲಿ ನಿಮಗೆ ಪ್ರತಿಯೊಂದು ಪುಟಗಳನ್ನು ಸ್ಪಾನ್ಸರ್ ಮಾಡಲಿಕ್ಕೆ ಅವಕಾಶ ಇದೆ. ಅಂದರೆ ಏನು? ನೀವು ಹುಟ್ಟಿದ ದಿನಾಂಕದ ಆ ಒಂದು ಪುಟವನ್ನು, ಅಥವಾ ನಿಮ್ಮ ಮದುವೆಯ ವಾರ್ಷಿಕೋತ್ಸವದ ಪುಟವನ್ನು, ಅಥವಾ ಕುಟುಂಬದಲ್ಲಿ ತೀರಿ ಹೋಗಿರುವವರ ಗೌರವಾರ್ಥ ಆ ದಿನದ ಪುಟವನ್ನು ನೀವು ಸ್ಪಾನ್ಸರ್ ಮಾಡ್ಬೋದು, ಪ್ರಾಯೋಜಕತ್ವವನ್ನು ಮಾಡ್ಬೋದು. ನಿಮ್ಮ ಹೆಸರನ್ನು ಆ ದಿನದ ಬೈಬಲ್ ದಿನಚರಿಯಲ್ಲಿ ನಾವು ಮುದ್ರಿಸುತ್ತೇವೆ. CARMEL DHYAANAದಲ್ಲಿ ನಿಮಗಾಗಿ ಪ್ರಾರ್ಥಿಸುತ್ತೇವೆ. ಮಾತ್ರವಲ್ಲ, ಯಾರೆಲ್ಲ ಆ ಬೈಬಲ್ ದಿನಚರಿಯನ್ನು ಉಪಯೋಗಿಸುತ್ತಾರೋ ಅವರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ. ಪ್ರತಿಯೊಂದು ಹೆಸರಿಗೆ, ಪ್ರತಿಯೊಂದು ಪುಟಕ್ಕೆ ನಾವು ಒಂದು ಸಾವಿರ ರೂಪಾಯಿಯನ್ನು ತೆಗೆದುಕೊಳ್ಳುತ್ತೇವೆ. ಯಾಕಿದು ಹಣ? ಈ ಹಣವನ್ನು ನಾವು ಅಂಧ ತಂದೆ ತಾಯಿಯರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ವಿನಿಯೋಗಿಸುತ್ತೇವೆ. ಸುಮಾರು ನೂರು ಕುಟುಂಬಗಳಿವೆ. ತಂದೆ ತಾಯಿಯರಿಗೆ ಕಣ್ಣು ಕಾಣ್ತಾ ಇಲ್ಲ, ಆದರೆ ಮಕ್ಕಳು ಒಳ್ಳೆಯ ಸ್ಥಿತಿಯಲ್ಲಿದ್ದಾರೆ. ಮಾತ್ರವಲ್ಲ, ಓದಿನಲ್ಲೂ ಬಹಳ ಮುಂದಿದ್ದಾರೆ. ಅವರಿಗೆ ಶಿಕ್ಷಣವನ್ನು ನೀಡುವ ಉದ್ದೇಶದಿಂದ ಈ ಹಣವನ್ನು ನಾವು ಅವರಿಗೆ ವಿದ್ಯಾರ್ಥಿ ವೇತನ ನೀಡಲು ಬಳಸುತ್ತೇವೆ. ಆದ್ದರಿಂದ ನೀವು ಹಿಂದಿನ ವರ್ಷದಲ್ಲಿ ನಮಗೆ ತೋರಿದ ಸಹಕಾರದಂತೆ ಈ ವರ್ಷವೂ ಆದಷ್ಟು ಬೇಗ ನಿಮ್ಮ ಹೆಸರುಗಳನ್ನು ನೋಂದಾಯಿಸಿ ಈ ಬೈಬಲ್ ಡೈರಿಗೆ ಪೇಜ್ ಸ್ಪಾನ್ಸರ್ ಮಾಡಬೇಕೆಂದು ನಿಮ್ಮನ್ನು ಕೇಳಿಕೊಳ್ಳುತ್ತೇವೆ. ನೀವು ಯಾವೆಲ್ಲ ದಿನಗಳಲ್ಲಿ ಪೇಜ್ ಸ್ಪಾನ್ಸರ್ ಮಾಡ್ತೀರಿ, ಆ ದಿನಗಳಲ್ಲಿ ಯಾರ ಹೆಸರನ್ನು ಮುದ್ರಿಸಬೇಕು, ಮಾತ್ರವಲ್ಲ ನಿಮ್ಮ ವಿಳಾಸವನ್ನು ನಮ್ಮ ನಂಬರಿಗೆ ವಾಟ್ಸಪ್ ಮಾಡಿ.
ವಿಳಾಸ ಯಾಕೆ? ಯಾಕಂದರೆ ನೀವು ಎಷ್ಟು ಪೇಜನ್ನು, ಪುಟವನ್ನು ಸ್ಪಾನ್ಸರ್ ಮಾಡ್ತೀರಿ, ಅಷ್ಟು ಡೈರಿಗಳನ್ನು ನಾವು ನಿಮಗೆ ಮನೆಗೆ ಕಳಿಸಿಕೊಡುತ್ತೇವೆ. ಐದು ಪೇಜ್ ಸ್ಪಾನ್ಸರ್ ಮಾಡಿದರೆ ಐದು ಬೈಬಲ್ ಡೈರಿ, ಹತ್ತು ಪೇಜ್ ಸ್ಪಾನ್ಸರ್ ಮಾಡಿದರೆ ಹತ್ತು ಬೈಬಲ್ ಡೈರಿ ನಿಮಗೆ ಕಳುಹಿಸಿಕೊಡುತ್ತೇವೆ. ಈಗ ನಿಮಗೆ ಯಾಕೆ ಹತ್ತು ಐದು ಎಂದು ನೀವು ಕೇಳಬಹುದು. ನೀವು ಉಪಯೋಗಿಸಬಹುದು. ಮಾತ್ರವಲ್ಲ, ಅದನ್ನು ನಿಮ್ಮ ನೆಂಟರಿಷ್ಟರಿಗೆ, ಮನೆಯವರಿಗೆ ಅದನ್ನು ನೀವು ಉಡುಗೊರೆಯಾಗಿ ಕೊಡಬಹುದು. ಆದುದರಿಂದ ದಿನಾಂಕ, ಯಾರ ಹೆಸರು ಮತ್ತು ವಿಳಾಸವನ್ನು ನಮ್ಮ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ. Nine four eight one two six three two two nine. ಮತ್ತೊಮ್ಮೆ ಹೇಳ್ತೇನೆ, nine four eight one two six three two two nine. ಧನ್ಯವಾದಗಳು.